ಸ್ನೇಹಿತರೆ, ನನ್ನ ಹೆಸರು ಮನಿಷಾ ಮತ್ತು ನನ್ನ ವಯಸ್ಸು ಇಪ್ಪತ್ತೊಂಬತ್ತು ವರ್ಷ. ನಾನು ನನ್ನ ಅತ್ತೆ ಮತ್ತು ಮಾವನೊಂದಿಗೆ ಮೈಸೂರಿನ ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದೇನೆ. ನನ್ನ ಗಂಡ ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಾರೆ. ಅವರಿಗೆ ಬೆಂಗಳೂರಿನಲ್ಲಿ ವರ್ಗಾವಣೆಯಾಗಿತ್ತು. ಆದ್ದರಿಂದ ಕಳೆದ ಒಂದು ವರ್ಷದಿಂದ ನನ್ನ ಗಂಡ ಬೆಂಗಳೂರಿನಲ್ಲೇ ವಾಸಿಸುತ್ತಿದ್ದರು. ನಾನು ನೋಡಲು ತುಂಬಾ ಸುಂದರವಾಗಿದ್ದೆ. ಎತ್ತರ, ಬೆಳ್ಳಗಿನ ಮೈಬಣ್ಣ, ಉದ್ದನೆಯ ಕೂದಲು. ನಾನು ಹೊರಗೆ ಹೋದಾಗಲೆಲ್ಲ ಎಲ್ಲ ಪುರುಷರ ದೃಷ್ಟಿಯು ನನ್ನ ಮೇಲೆ ಇರುತ್ತಿತ್ತು. ಒಂದು ದಿನ ನಾನು ಮತ್ತು ನನ್ನ ಅತ್ತೆ ಪಟ್ಟಣದಲ್ಲಿ ಮಾರ್ಕೆಟ್ಗೆ ಹೋಗಬೇಕಿತ್ತು. ನನ್ನ ಬಳಿ ಸ್ಕೂಟಿ ಇತ್ತು. ಮಾರ್ಕೆಟ್ ಮಾಡುತ್ತಾ ಸಂಜೆ ಏಳು ಗಂಟೆ ಆಗಿತ್ತು. ಎಲ್ಲೆಡೆ ಕತ್ತಲು ಆವರಿಸಿತ್ತು. ನಾವು ಮಾರುಕಟ್ಟೆಯಿಂದ ಹೊರಡಲು ತಡವಾಗಿತ್ತು. ನಾವು ಅರ್ಧ ದಾರಿಯಲ್ಲಿ ಬಂದಾಗ ನಮ್ಮ ಸ್ಕೂಟಿ ಜರ್ಕ್ ಹೊಡೆಯಲು ಪ್ರಾರಂಭಿಸಿತು ಮತ್ತು ನಿಂತು ಹೋಯಿತು. ಈಗ ಏನು ಮಾಡಬೇಕೆಂದು ನನಗೆ ಅರ್ಥವಾಗುತ್ತಿರಲಿಲ್ಲ. ನಾವು ಹೆದರಿದೆವು, ಏಕೆಂದರೆ ಎಲ್ಲೆಡೆ ತುಂಬಾ ಕತ್ತಲೆಯಾಗಿತ್ತು. ನಾನು ತಕ್ಷಣ ನನ್ನ ಮಾವನಿಗೆ ಫೋನ್ ಮಾಡಿದೆ. ಆಗ ಅವರು ಆಟೋ ರಿಕ್ಷಾ ಸಿಕ್ಕರೆ ಅದರಲ್ಲಿ ಬನ್ನಿ, ಸ್ಕೂಟಿಯನ್ನು ಲಾಕ್ ಮಾಡಿ ಪಕ್ಕಕ್ಕೆ ಇಡಿ, ನಾನು ಬೆಳಗ್ಗೆ ಹೋಗಿ ಸ್ಕೂಟಿಯನ್ನು ತೆಗೆದುಕೊಂಡು ಬರುತ್ತೇನೆ ಎಂದರು. ಇಲ್ಲಿಂದ ಮನೆ ಎಂಟು ಕಿಲೋಮೀಟರ್ ದೂರವಿತ್ತು. ದಾರಿಯಲ್ಲಿ ಏನೂ ಕಾಣುತ್ತಿರಲಿಲ್ಲ. ಸ್ವಲ್ಪ ಹೊತ್ತು ಕಾದ ನಂತರ ದೂರದಿಂದ ಬರುತ್ತಿದ್ದ ಒಂದು ಗಾಡಿಯ ಲೈಟ್ ನಮಗೆ ಕಾಣಿಸಿತು. ಅತ್ತೆಯವರು ಗಾಡಿಗೆ ಕೈ ಮಾಡಿದರು. ಅದು ಸಾಮಾನುಗಳನ್ನು ಸಾಗಿಸುವ ಸಣ್ಣ ಟನ್ ಅಂದರೆ ಚಿಕ್ಕ ವಾಹನವಾಗಿತ್ತು. ಅತ್ತೆಯವರು ಲಿಫ್ಟ್ ಕೇಳಿದರು. ಆದರೆ ಡ್ರೈವರ್ ನನಗೆ ಬೇರೆ ಕಡೆಗೆ ಹೋಗಬೇಕಿದೆ ಎಂದ. ಆಗ ಅತ್ತೆಯವರು ಹೆಚ್ಚು ಹಣ ಕೊಡುವುದಾಗಿ ಹೇಳಿದರು. ಆಗ ಆ ಡ್ರೈವರ್ ಒಪ್ಪಿಕೊಂಡ. ಡ್ರೈವರ್ ಮೂವತ್ತರಿಂದ ಮೂವತ್ತೈದು ವರ್ಷದವನಿದ್ದ. ನೋಡಲು ತುಂಬಾ ಹ್ಯಾಂಡ್ಸಮ್ ಆಗಿದ್ದ. ಅವನು ರಿಕ್ಷಾದಿಂದ ಒಂದು ಮರದ ಹಲಗೆಯನ್ನು ತೆಗೆದು ಸ್ಕೂಟಿಯನ್ನು ಟಮ್ ಟಮ್ ಒಳಗೆ ಏರಿಸಿ ಹಿಂದೆ ಕಟ್ಟಿದ ನಂತರ ಅವನು ನಮ್ಮನ್ನು ಮುಂದೆ ಕೂರಲು ಹೇಳಿದ. ಡ್ರೈವರ್ ಬಂದು ತನ್ನ ಸೀಟಿನಲ್ಲಿ ಕುಳಿತ. ನಾನು ಮತ್ತು ನನ್ನ ಅತ್ತೆ ಕುಳಿತುಕೊಳ್ಳಲು ಹೋದೆವು. ಆಗ ಮುಂದೆ ಇಬ್ಬರು ಮಾತ್ರ ಕುಳಿತುಕೊಳ್ಳಲು ಸಾಧ್ಯವಿತ್ತು. ಒಂದು ಸೀಟು ಡ್ರೈವರ್ಗೆ ಮತ್ತು ಇನ್ನೊಂದು ಸೀಟು ಅತ್ತೆಗೆ ಇತ್ತು. ಡ್ರೈವರ್ ಮತ್ತು ಅತ್ತೆಯ ನಡುವೆ ಸ್ವಲ್ಪ ಜಾಗವಿತ್ತು. ಅಲ್ಲೇ ಗೇರ್ ಹಾಕುವ ಹ್ಯಾಂಡಲ್ ಇತ್ತು. ಹಿಂದುಗಡೆ ಕೂಡ ಕುಳಿತುಕೊಳ್ಳಲು ಜಾಗವಿರಲಿಲ್ಲ, ಏಕೆಂದರೆ ಅಲ್ಲಿ ಡ್ರೈವರನ ಮತ್ತು ಸ್ಕೂಟಿ ಇತ್ತು. ಮಧ್ಯದ ಸೀಟಿನಲ್ಲಿ ಅತ್ತೆ ಕುಳಿತುಕೊಳ್ಳಲು ಸಾಧ್ಯವಿರಲಿಲ್ಲ, ಏಕೆಂದರೆ ಅವರು ದಪ್ಪಗಿದ್ದರು. ಆದ್ದರಿಂದ ಅತ್ತೆಯವರು ನನ್ನನ್ನು ಮಧ್ಯದಲ್ಲಿ ಕುಳಿತುಕೊಳ್ಳಲು ಹೇಳಿದರು. ಇದನ್ನು ನೋಡಿದ ಡ್ರೈವರ್ನ ಮನಸ್ಸು ಖುಷಿಯಾಯಿತು. ಡ್ರೈವರ್ ಗಾಡಿ ಸ್ಟಾರ್ಟ್ ಮಾಡಿ ಗೇರ್ ಹಾಕಲು ಆ ಹ್ಯಾಂಡಲ್ ಅನ್ನು ಮುಂದೆ ಹಿಂದೆ ಮಾಡಿದಾಗ ಅವನ ಕೈ ನೇರವಾಗಿ ನನ್ನ ಕಾಲಿಗೆ ತಾಗುತ್ತಿದ್ದಂತೆ ನಾನು ಮತ್ತು ಡ್ರೈವರ್ ಇಬ್ಬರೂ ಶಾಕ್ ಆಗಿ ಒಬ್ಬರನ್ನೊಬ್ಬರು ನೋಡಿದೆವು. ನನಗೆ ತುಂಬಾ ಮುಜುಗರವಾಯಿತು. ಆದ್ದರಿಂದ ನಾನು ಅತ್ತೆಯ ಕಡೆ ನೋಡಿದೆ. ಆದರೆ ಅವರ ಗಮನ ಅದರ ಕಡೆ ಇರಲಿಲ್ಲ. ಅವರು ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದರು. ನಾನು ಸ್ವಲ್ಪ ಅತ್ತೆಯ ಕಡೆಗೆ ಸರಿಯಲು ಪ್ರಯತ್ನಿಸಿದೆ. ಆದರೆ ಜಾಗವಿಲ್ಲದ ಕಾರಣ ನಾನು ಕದಲಲು ಸಾಧ್ಯವಾಗಲಿಲ್ಲ. ಈಗ ನಾನು ಒಂದು ಕ್ಷಣದಲ್ಲಿ ನನ್ನನ್ನು ಸರಿಪಡಿಸಿಕೊಂಡೆ. ಅಷ್ಟರಲ್ಲಿ ಡ್ರೈವರ್ ಎರಡನೇ ಗೇರ್ ಹಾಕಿದ ಮತ್ತು ಮತ್ತೆ ಅವನ ಕೈ ನನ್ನ ಕಾಲಿಗೆ ತಾಗಲು ಪ್ರಾರಂಭಿಸಿತು. ಆದರೆ ಈಗ ನಾನು ಸುಮ್ಮನೆ ಕುಳಿತೆ, ಏಕೆಂದರೆ ಈಗ ಇದು ಇದ್ದೇ ಇರುತ್ತದೆ ಎಂದು ನನಗೆ ತಿಳಿದಿತ್ತು. ಆದರೆ ಆ ಡ್ರೈವರ್ಗೆ ಲಾಟರಿ ಹೊಡೆದಂತಿತ್ತು ಮತ್ತು ನನಗೂ ಇದರಿಂದ ಯಾವುದೇ ತೊಂದರೆ ಇರಲಿಲ್ಲ. ಅತ್ತೆಯ ಗಮನ ಇದರ ಕಡೆಗೆ ಹೋಗಬಾರದು ಎಂದು ನನಗೆ ಅನಿಸುತ್ತಿತ್ತು. ಆದ್ದರಿಂದ ನಾನು ನನ್ನ ಶಾಲು ತೆಗೆದು ನನ್ನ ಕಾಲಿನ ಮೇಲೆ ಹಾಕಿದೆ. ಇದರಿಂದ ಅತ್ತೆಯವರಿಗೆ ಏನೂ ಕಾಣಿಸುವುದಿಲ್ಲ, ಡ್ರೈವರ್ ಕೂಡ ಇದೆ ಯೋಚನೆಲಿ ಮುಳುಗಿ ನಿಧಾನವಾಗಿ ಆಟೋ ಓಡಿಸಲು ಪ್ರಾರಂಭಿಸಿದ. ಆಗ ನನ್ನ ದೃಷ್ಟಿ ಮುಂದೆ ಹಾಕಿದ್ದ ಕನ್ನಡಿಯ ಮೇಲೆ ಹೋಯಿತು. ಅದರಲ್ಲಿ ಡ್ರೈವರ್ನ ಕಣ್ಣುಗಳು ಕಾಣಿಸುತ್ತಿದ್ದವು ಮತ್ತು ಅವನು ನನ್ನನ್ನೇ ನೋಡುತ್ತಿದ್ದ. ನಾನು ಕೂಡ ಅವನನ್ನು ನೋಡಲು ಪ್ರಾರಂಭಿಸಿದೆ. ನಾನು ಕನ್ನಡಿಯಲ್ಲಿ ಅವನನ್ನು ನೋಡುತ್ತಿದ್ದಂತೆಯೇ ಡ್ರೈವರ್ ನನ್ನ ಕಡೆ ನೋಡಿ ಕಣ್ಣು ಹೊಡೆದ. ಇದನ್ನು ನೋಡಿದ ನಾನು ನಾಚಿಕೊಂಡೆ. ಈಗ ಅವನಿಗೆ ಹೆಚ್ಚು ಧೈರ್ಯ ಬಂದಿತು. ಗೇರ್ ಮೇಲೆ ಕೈ ಇಟ್ಟು ಉದ್ದೇಶ ಪೂರ್ವಕವಾಗಿ ಆ ಕೈಯಿಂದ ನನ್ನ ಕಾಲನ್ನು ಸವರಲು ಪ್ರಾರಂಭಿಸಿದ. ನಾನು ನಿಧಾನವಾಗಿ ಅತ್ತೆಯ ಕಡೆ ನೋಡಿದೆ. ಅತ್ತೆ ಕಣ್ಣು ಮುಚ್ಚಿ ಮಲಗಿದ್ದರು. ನಾವಿಬ್ಬರೂ ಒಬ್ಬರ ಕಣ್ಣಿನಿಂದಲೇ ಒಬ್ಬರಿಗೊಬ್ಬರು ಮಾತನಾಡುತ್ತಿದ್ದೆವು. ಒಂದು ವರ್ಷದಿಂದ ಅದೆಲ್ಲ ಸಿಗದಿದ್ದರಿಂದ ನನಗೂ ತುಂಬಾ ಆಸೆ ಹತ್ತಿದಂತಿತ್ತು. ಅವನ ಕೈಯಿಂದ ಆಗುತ್ತಿದ್ದ ಸ್ಪರ್ಶವನ್ನು ನಾನು ಆನಂದಿಸುತ್ತಿದ್ದೆ. ಸ್ವಲ್ಪ ಸಮಯದಲ್ಲಿ ನಾವು ಮನೆಯ ಮುಂದೆ ತಲುಪಿದೆವು. ಡ್ರೈವರ್ಗೆ ರಸ್ತೆಯ ಒಂದು ಬದಿಯಲ್ಲಿ ಗಾಡಿ ನಿಲ್ಲಿಸಲು ಹೇಳಿದೆ. ಮನೆಯ ಗೇಟ್ ಮುಚ್ಚಿತ್ತು. ಅತ್ತೆಯವರು ಆಟೋ ಬಾಗಿಲು ತೆರೆದು ಕೆಳಗಿಳಿದು ಗೇಟ್ ಕಡೆಗೆ ಹೋದರು. ಅತ್ತೆಯ ಹಿಂದೆ ನಾನು ಕೂಡ ಆಟೋದಿಂದ ಇಳಿದೆ. ಡ್ರೈವರ್ ಕೂಡ ಇಳಿದು ರಿಕ್ಷಾದ ಹಿಂದೆ ಸ್ಕೂಟಿ ತೆಗೆಯಲು ಪ್ರಯತ್ನಿಸಲು ಪ್ರಾರಂಭಿಸಿದ. ಅಲ್ಲಿ ತುಂಬಾ ಕತ್ತಲಿತ್ತು. ನಾನು ಮತ್ತು ಅತ್ತೆಯವರು ಬಾಗಿಲಿನ ಗಂಟೆ ಹೊಡೆದೆವು. ಅಷ್ಟರಲ್ಲಿ ನನಗೆ ಹಿಂದಿನಿಂದ ಆ ಡ್ರೈವರ್ನ ಧ್ವನಿ ಕೇಳಿಸಿತು. ಮೇಡಂ, ಸ್ಕೂಟಿ ತೆಗೆಯಲು ಸ್ವಲ್ಪ ಸಹಾಯ ಮಾಡಿ, ಇಲ್ಲಿ ತುಂಬಾ ಕತ್ತಲಿದೆ. ಆಗ ನಾನು ಅತ್ತೆಗೆ ನೀವು ಇಲ್ಲೇ ಇರಿ, ನಾನು ಡ್ರೈವರ್ಗೆ ಸ್ಕೂಟಿ ಇಳಿಸಲು ಸಹಾಯ ಮಾಡುತ್ತೇನೆ ಎಂದು ಹೇಳಿ ನಾನು ಆಟೋದ ಹಿಂದೆ ಹೋದೆ. ಕತ್ತಲೆಯ ಲಾಭ ಪಡೆದು ಡ್ರೈವರ್ ನನ್ನನ್ನು ಹಿಡಿದು ಪ್ರೀತಿ ಮಾಡಲು ಪ್ರಾರಂಭಿಸಿದ. ಅಷ್ಟರಲ್ಲಿ ಮಾವ ಬಾಗಿಲು ತೆರೆದರು ಮತ್ತು ನಾವಿಬ್ಬರೂ ದೂರ ಸರಿದೆವು. ನಂತರ ನಾನು ನಿಧಾನವಾಗಿ ಡ್ರೈವರ್ನ ಕಿವಿಯಲ್ಲಿ ಯಾವುದೇ ನೆಪ ಹೇಳಿ ಇವತ್ತು ರಾತ್ರಿ ಇಲ್ಲೇ ಇರು ಎಂದು ಹೇಳಿದೆ. ನಂತರ ನಾನು ಮತ್ತೆ ಅತ್ತೆಯ ಬಳಿ ಹೋಗಿ ಡ್ರೈವರ್ಗೆ ಸ್ಕೂಟಿಯನ್ನು ಒಳಗೆ ತಂದು ಹಾಕಿ ಎಂದು ಹೇಳಿ ನಾವು ಒಳಗೆ ಹೋದೆವು. ಸ್ವಲ್ಪ ಸಮಯದ ನಂತರ ಡ್ರೈವರ್ ಸ್ಕೂಟಿಯನ್ನು ಒಳಗೆ ತಂದು ಹಾಕಿದ. ಮಾವ ಕೂಡ ಅವನೊಂದಿಗೆ ಇದ್ದರು. ಮಾವ ನನಗೆ ಕರೆದು ಮನೀಷ ಡ್ರೈವರ್ಗೆ ಚಹಾ ಮಾಡಿ ಹೇಳಿದರು. ನಾನು ತಕ್ಷಣ ಚಹಾ ಮಾಡಿದೆ. ಡ್ರೈವರ್ ಮತ್ತು ಮಾವ ಇಬ್ಬರು ಹಾಲಿನಲ್ಲಿ ಬಂದು ಕುಳಿತರು. ನಾನು ಚಹಾ ಮಾಡಿ ಮಾವ ಮತ್ತು ಡ್ರೈವರ್ಗೆ ಕೊಟ್ಟೆ. ಡ್ರೈವರ್ ಮಾವನೊಂದಿಗೆ ಚಹಾ ಕುಡಿಯುತ್ತಾ ಮಾತನಾಡುತ್ತಿದ್ದ. ಚಹಾ ಕುಡಿದ ನಂತರ ಡ್ರೈವರ್ ಹೋಗಲು ಆಟೋ ಎಷ್ಟೋ ಕಡೆಗೆ ಹೋದ. ಈಗ ಅವನು ಹೊರಟು ಹೋಗುತ್ತಾನೆ ಎಂದು ನನಗೆ ಅನಿಸುತ್ತಿತ್ತು. ಆದ್ದರಿಂದ ನಾನು ಬಾಗಿಲಲ್ಲಿ ನಿಂತು ಅವನನ್ನು ನಿರಾಶೆಯಿಂದ ನೋಡುತ್ತಿದ್ದೆ. ಅವನು ಗಾಡಿ ಸ್ಟಾರ್ಟ್ ಮಾಡಲು ಕೀ ತಿರುಗಿಸಿದ. ಆದರೆ ಗಾಡಿ ಸ್ಟಾರ್ಟ್ ಆಗುತ್ತಿರಲಿಲ್ಲ. ತುಂಬಾ ಹೊತ್ತು ಅವನು ಪ್ರಯತ್ನಿಸಿದ. ನನ್ನ ಮಾವ ಕೂಡ ಅಲ್ಲಿ ಪಕ್ಕದಲ್ಲಿ ನಿಂತುಕೊಂಡಿದ್ದರು. ಅವನು ಮಾವನಿಗೆ ಬಹುಶಃ ಗಾಡಿಗೆ ಏನೋ ಆಗಿದೆ, ಇಷ್ಟು ರಾತ್ರಿ ಮೆಕ್ಯಾನಿಕ್ ಕೂಡ ಬರುವುದಿಲ್ಲ, ನಾಳೆ ಬೆಳಗ್ಗೆ ಮೆಕ್ಯಾನಿಕ್ ಅನ್ನು ಕರೆದುಕೊಂಡು ಬಂದು ಗಾಡಿಯನ್ನು ಸರಿ ಮಾಡುತ್ತೇನೆ ಎಂದು ಹೇಳಿದ. ಇವತ್ತು ಒಂದು ರಾತ್ರಿ ನಾನು ಇಲ್ಲೇ ರಿಕ್ಷಾದಲ್ಲೇ ಮಲಗುತ್ತೇನೆ, ನನಗೆ ಒಂದು ಚಾದರ್ ಕೊಡಿ ಅಷ್ಟೇ ಎಂದು ಹೇಳಿದನು. ಆಗ ನನ್ನ ಮಾವ ಅವನಿಗೆ, ನೀವು ಆಟೋದಲ್ಲಿ ಏಕೆ ಮಲಗುತ್ತೀರಿ? ನಮ್ಮ ಮನೆಯ ಹಿಂದೆ ಶೆಡ್ನಲ್ಲಿ ಸ್ವಲ್ಪ ಜಾಗವಿದೆ, ಅಲ್ಲಿ ನೀವು ಆಟೋ ಹಾಕಿ ಪಕ್ಕದಲ್ಲಿ ನಿಮಗೆ ಹಾಸಿಗೆ ಹಾಕಿ ಕೊಡುತ್ತೇನೆ, ಅಲ್ಲಿ ಮಲಗಿ ಎಂದು ಹೇಳಿದರು. ಇದನ್ನು ಕೇಳಿ ಡ್ರೈವರ್ ಖುಷಿಯಾದ. ಇಲ್ಲಿ ನಾನು ಕೂಡ ಖುಷಿಯಾದೆ. ಡ್ರೈವರ್ ಶೆಡ್ನಲ್ಲಿ ಆಟೋ ಹಾಕಿದ ಮಾವ ನನಗೆ ಡ್ರೈವರ್ಗೆ ಊಟ ಮಾಡಲು ಹೇಳಿದರು. ನಾನು ನಮ್ಮೆಲ್ಲರಿಗೂ ಊಟ ಮಾಡಿದೆ. ಮಾವ ಡ್ರೈವರ್ಗೆ ಒಳಗೆ ಊಟಕ್ಕೆ ಕರೆದರು. ನಾವೆಲ್ಲರೂ ಸೇರಿ ಊಟ ಮಾಡಲು ಕುಳಿತೆವು. ಆಗ ನನ್ನ ಮತ್ತು ಡ್ರೈವರ್ನ ಕಣ್ಣುಗಳು ಪದೇ ಪದೇ ಒಂದಕ್ಕೊಂದು ತಾಗುತ್ತಿದ್ದವು. ಊಟವಾದ ನಂತರ ಡ್ರೈವರ್ ಶೆಡ್ನಲ್ಲಿ ಮಲಗಲು ಹೋದ. ನಾನು ಕೂಡ ಕಿಚನ್ನಲ್ಲಿ ಎಲ್ಲಾ ಕೆಲಸ ಮುಗಿಸಿ ನನ್ನ ರೂಮಿಗೆ ಹೋದೆ ಮತ್ತು ಅತ್ತೆ ಮಾವು ಮಲಗುವುದನ್ನು ಕಾಯುತ್ತಿದ್ದೆ. ಅಷ್ಟರಲ್ಲಿ ನಾನು ಇಲ್ಲಿ ನನ್ನ ಗಂಡನಿಗೆ ಫೋನ್ ಮಾಡಿ ಮಾತನಾಡುತ್ತಿದ್ದೆ. ರಾತ್ರಿ ಒಂದು ಗಂಟೆ ಆಗಿತ್ತು. ನಾನು ನನ್ನ ರೂಮಿನಿಂದ ಹೊರಗೆ ಬಂದೆ. ಅತ್ತೆ ಮಾವನ ರೂಮಿನ ಲೈಟ್ ಆಫ್ ಆಗಿತ್ತು. ನಾನು ನಿಧಾನವಾಗಿ ಕಿಟಕಿಯಿಂದ ಒಳಗೆ ನೋಡಿದೆ. ಅವರಿಬ್ಬರಿಗೂ ಗಾಢ ನಿದ್ರೆ ಹತ್ತಿತ್ತು. ನಾನು ಮೈ ಮೇಲೆ ಬಲೆಯನ್ನು ಹೊಂದಿರುವ ಬಟ್ಟೆಯನ್ನು ಹಾಕಿಕೊಂಡಿದ್ದೆ ಮತ್ತು ಮೇಲೆ ಶಾಲು ಹೊದ್ದು ನಿಧಾನವಾಗಿ ಹೆಜ್ಜೆಗಳನ್ನಿಟ್ಟು ಶೆಡ್ ಕಡೆಗೆ ಬಂದೆ. ಎಲ್ಲೆಡೆ ಕತ್ತಲಿರುವ ಕಾರಣ ನನಗೆ ಏನೂ ಕಾಣಿಸುತ್ತಿರಲಿಲ್ಲ. ಡ್ರೈವರ್ ಅಲ್ಲಿಯೇ ನನಗಾಗಿ ಕಾಯುತ್ತಿದ್ದ. ಅವನು ಕತ್ತಲೆಯಲ್ಲಿ ನನ್ನ ಕೈ ಹಿಡಿದು ಆಟೋ ಒಳಗೆ ಕರೆದುಕೊಂಡು ಹೋದ. ನಾನು ಯಾವಾಗಲಿಂದಲೂ ನಿನಗಾಗಿ ಕಾಯುತ್ತಿದ್ದೇನೆ ಎಂದು ಹೇಳಿದ.
ನಾನು ಅವನಿಗೆ ಈಗ ಬಂದಿದ್ದೀನಲ್ಲ, ಏನು ಮಾಡಬೇಕು ಮಾಡು ಎಂದು ಹೇಳಿದೆ. ಆಗ ಡ್ರೈವರ್ ಏನು ಮಾಡಲಿ ಬಿಡು, ನಿನ್ನ ಅತ್ತೆ ಆ ಸಮಯದಲ್ಲಿ ಜೊತೆಗಿದ್ದಳು, ಇಲ್ಲದಿದ್ದರೆ ಆಗಲೇ ನಿನ್ನೊಂದಿಗೆ ಎಲ್ಲವನ್ನೂ ಮಾಡುತ್ತಿದ್ದೆ ಎಂದು ಹೇಳಿದನು. ನಂತರ ನಾವಿಬ್ಬರೂ ಸಂತೋಷಪಡಲು ಪ್ರಾರಂಭಿಸಿದೆವು ಮತ್ತು ಅದೆಲ್ಲವನ್ನೂ ಮಾಡಿದೆವು. ನೋಡ ನೋಡುತ್ತ ರಾತ್ರಿ ಎರಡು ಗಂಟೆ ಆಗಿತ್ತು. ಆರು ಗಂಟೆಗೆ ನನ್ನ ಅತ್ತೆ ಏಳುತ್ತಾರೆ. ಅವರು ಏಳುವುದಕ್ಕೆ ಒಂದು ಗಂಟೆ ಮುಂಚೆ ನನ್ನ ರೂಮಿಗೆ ಹೋಗಿ ಮಲಗಬೇಕು ಎಂದು ಹೇಳಿದೆ. ಆಗ ಅವನು, ಬಿಡು, ಏನಾಗುತ್ತದೆ, ಈ ಮೂರು ಗಂಟೆಗಳಲ್ಲಿ ನನ್ನ ಮನಸ್ಸು ಕೂಡ ತುಂಬುವುದಿಲ್ಲ ಎಂದು ಹೇಳಿದ. ಆಗ ನಾನು ನಗುತ್ತಾ ಅವನಿಗೆ, ಹಾಗಾದರೆ ನಾನು ಬೆಳಗಿನವರೆಗೆ ನಿನ್ನ ಹತ್ತಿರವೇ ಇರುತ್ತೇನೆ ಮತ್ತು ಸಿಕ್ಕಿ ಹಾಕಿಕೊಂಡರೆ ನಾವಿಬ್ಬರೂ ಹೊಡೆತ ತಿನ್ನಬೇಕು ಎಂದು ಹೇಳಿದೆ. ಇದನ್ನು ಕೇಳಿ ಅವನು ನಗುತ್ತಾ, ಸರಿ ಮೇಡಮ್, ನೀವು ಹೇಳಿದ ಹಾಗೆ ಆಗಲಿ ಎಂದು ಹೇಳಿ ಅವನು ಮತ್ತೆ ನಾನು ಸಂತೋಷ ಪಟ್ಯವು. ನೋಡ ನೋಡುತ್ತಾ ಬೆಳಗಿನ ಜಾವ ಐದು ಗಂಟೆ ಆಗಿತ್ತು. ನಾನು ಅವನಿಗೆ ಮತ್ತೆ ಭೇಟಿಯಾಗುವ ಭರವಸೆ ಕೊಟ್ಟು ನನ್ನ ರೂಮಿಗೆ ಹೋದೆ. ರೂಮಿನಲ್ಲಿ ಒಬ್ಬಂಟಿಯಾಗಿ ಮಲಗಲು ಏನೂ ಮಜಾ ಬರುತ್ತಿರಲಿಲ್ಲ. ಬೆಳಗ್ಗೆ ಏಳು ಗಂಟೆಗೆ ಎದ್ದು ಡ್ರೈವರ್ ಕೂಡ ಹೊರಟು ಹೋದ. ನಂತರ ನಾನು ಮತ್ತು ಅವನು ಎಂದಿಗೂ ಭೇಟಿಯಾಗಲಿಲ್ಲ. ಆದರೆ ಆ ಕ್ಷಣ ನನಗೆ ಅವಿಸ್ಮರಣೀಯವಾಗಿತ್ತು. ಸ್ನೇಹಿತರೆ, ಕತೆ ಹೇಗಿದೆ ಎಂದು ಕಾಮೆಂಟ್ನಲ್ಲಿ ಖಂಡಿತ ಹೇಳಿ. ಕತೆಯನ್ನು ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.